ಮಾತೆರೆಗಳು ಸೊಲ್ಮೆಲು ತುಳುವ ನಡಕೆಗೆ ನಿಕಲಿನ ಮಾತೆರೆಲ್ಲ ಮೋಕೆದ ಉಡಾಳಿ ಎದುಕೊನೊಂದುಲೆ. ಮೊದಲೇ ನಮ್ಮ ತುಳುವ ನಾಡು ಪಂಡ ಪುಂಚನಾಗನ ನಿಲತ ಪಂಚವರ್ಣದ ಮಣ್ಣು ಪನ್ಪ. ಆ ಪಂಚವರ್ಣ ಪಂಡ ಓವು ಪನ್ಪಿನವು ಕೆಲವರನ ಪ್ರಶ್ನೆ. ಪಂಚವರ್ಣ ಪಂಡ ಐನು ವರ್ಣ, ಐಟು ಒಂಜಿ ವರ್ಣ ಕಂಡಾಳೆರು. ಕಂಡಾಳೆರು ಪಂಡ ವಿಶೇಷವಾದ ಬಂಟೆರು ಅತ್ತಂದಂಡ ನಾಡಬೇರು ಅತ್ತಂದಂಡ ಒಕ್ಕೆಲಕುಲು ಒಂದು ನಮ್ಮದ ಪನ್ಪ. ತುಳುವ ನಾಡು ವಿಶೇಷವಾದ ಮಾನಾದಿಗೆ ದೆತ್ತೊಂದಿನಂಚಿತ್ತಿನಂಜಿ ಸಮಾಜ ಅವು ಬಂಟ ಸಮಾಜ. ಈ ಬಂಟ ಸಮಾಜೊಡ್ಲ ಸೊನ್ಪತ್ತ ಮೂಜಿ ಒತ್ತು ಜಾತಿ ಪಂಡ ಉಪಜಾತಿ ಇತ್ತದ ಪರಂಗಿದ ಭಾಷೆ ಪಂಡ ಆಂಗ್ಲ ಭಾಷೆ ಪನ್ಪುಂಡು ಸರ್ನೇಮ್ ಒಂದು ಪನ್ಪ. ಅವು ಸೊನ್ಪತ್ತ ಮೂಜಿ ಸರ್ನೇಮ್ ಓ ಪಂಡ ಅವು ಇಂಚಂಡು: ಅಡಪ, ಅಡಸು, ಅಡ್ಯಂತಾಯ, ಅಜಿರಿ, ಅಜಿಲ, ಆಳ್ವ, ಅರಸ, ಅರಿಗ, ಅತ್ತಾರ, ಅಧಿಕಾರಿ, ಅತ್ರೆ, ಬಾರಿ, ಬೈತಾನ್, ಬಳ್ಳಾಳ, ಭಂಗ, ಭಂಡಾರಿ, ಭೋಜ, ಬಿನ್ನಗ, ಬ್ರಾಣ, ಬುಡಾಲ, ಬುಣ್ಣಾಳ, ಬಂಟ, ಚೌಟ, ದೊರೆ, ಗಂಭೀರ, ಹೆಗ್ಡೆ, ಹೋರುವ, ಕಾಜವ, ಕಾವ, ಕಡಂಬ, ಕಕ್ವ, ಕಾಂತೀವ, ಕಂಬಳಿ, ಕರಿಯಾಳು, ಕಯ್ಯ, ಕಿಲ್ಲೆ, ಕೊಂಡೆ, ಕೊಟ್ಟಾರಿ, ಕುದ್ರೆ, ಕುಂದಡೆ, ಕುಂದ ಹೆಗ್ಗಡೆ, ಮಾಡ, ಮಾಣ, ಮಾಣಾಯಿ, ಮಾರ್ಡಿ, ಮಾರ್ಲ, ಮಾರಳ, ಮಲ್ಲಲ, ಮದ್ದಳ, ಮಾರ್ತೆ, ಮಲ್ಲಿ, ಮೇಲಾಂಟ, ಮೇಣವ, ಮೇಂಡ, ಮುದ್ಯ, ಮುಕ್ಕಾಲ, ಮುಂಡ, ಮುರಯ್ಯ, ನಾಡವ, ನಾಣಯ, ನಾಯಕ, ನಾಯರ್, ನೋಂಡ, ಪಾಂಡಿ, ಪಾಲ, ಪಡ್ಯಾರು, ಪಕ್ಕಳ, ಪಲಯ, ಪಟ್ಲಶೆಟ್ಟಿ, ಪಯ್ಯಡೆ, ಪೆಗ್ಡೆ, ಪೆರ್ಗಡೆ, ಪೂಂಜ, ಭೂವಣಿ, ರಾಜ, ರೈ, ಸಾಮಾನಿ, ಸಾಮಂತ, ಸಾಂತಯ, ಸಂಕಯ, ಸೇಮಿತ, ಶೇರ್ವೆಗಾರ, ಶೇಬ, ಶೇಖ, ಶೇಣವ, ಶೆಟ್ಟಿಪಾಲ್, ಶೆಟ್ಟಿ, ಸೊರಪ, ಸೂಡ, ಸುಲಯ, ತೋಳಾರ, ವಾಲ, ವರ್ಮ. ಒಂದು ಸೊನ್ಪತ್ತ ಮೂಜಿ ನಮ್ಮ ಬಂಟಿರ್ನ ಒತ್ತು ಜಾತಿ ಅಂಡ ಉಪಜಾತಿಲು. ಸೊನ್ಪತ್ತ ಮೂಜಿ ನಮೂನೆದ ಒತ್ತು ಜಾತಿಲು ಇತ್ತಿನಂದಂಡಲ ನಮ್ಮ ಮಾರ್ತ ಬಂಟಿರ್ಲ ಒಂಜಪ್ಪೆ ಬಾಲೆಲಕ ಒಂಜೇ ಒರು ಬುದ್ಧಿಡು ಒಂಜೇ ಮನಸ್ಸಿಡು ಬದುಕೊಂದುಲ್ಲ. ಇನಿಕ್ಲ ತುಳುವ ನಾಡದ ಪೆರ್ಮೆ ಮಾನದಿಗೆನು ಲೋಕಡೊಬ್ಬಡಿ ಪಟ್ಟು ಪಸರಿನಂಚಿತ್ತಿನ ಕೆಲಸ ಮಲ್ತಂದಿಲ್ಲ. ಒಂದು ಬಂಟ ಸಮಾಜದ ಒಂಜಿ ಎಚ್ಚಲ್ಮೆ.